ನಮ್ಮ ಭಾಷೆ ಬಹಳ ಮುಖ್ಯವಾದಂಥದ್ದು. ನಾನು Havyaka ಕನ್ನಡದಲ್ಲಿ ಮಾತಾಡೋಣ ಅಂತ ಅನ್ಕೊಂಡೆ, ಆದರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳಿಗೆ ಗೊತ್ತಾಗಲ್ಲ ಅಂತಂದು ಕಾರಣದಿಂದ ಹೇಳ್ತಾ ಇದ್ದಾನೆ. Havyaka ಕನ್ನಡವನ್ನ ಡೊನಾಲ್ಡ್ ಟ್ರಂಪ್ ಬಂದು ಮಾತನಾಡೋದಿಲ್ಲ, ಅಥವಾ ಅವನು ಮಾತನಾಡಬೇಕು ಅಂತ ನಾವು ಬಯಸೋದೂ ಇಲ್ಲ. ದೇವೇಗೌಡರು ಮಾತಾಡಬೇಕು ಅಂತೇಳಿ ನಾವು ಬಯಸೋದಿಲ್ಲ, ಸಿದ್ದರಾಮಯ್ಯನವರು ಮಾತಾಡಬೇಕು ಅಂತೇಳಿ ನಾವು ಬಯಸೋದಿಲ್ಲ. Havyaka ಕನ್ನಡವನ್ನ ಮಾತನಾಡಬೇಕಾದವರು ಹವ್ಯಕರೇ. Havyaka ಕನ್ನಡವನ್ನ ಉಳಿಸಬೇಕಾದವರು ಕೂಡ ಹವ್ಯಕರೇ. ಇದರಲ್ಲಿ ಯಾವುದೇ ರಾಜಿ ಇಲ್ಲವೇ ಇಲ್ಲ. ಇಲ್ಲಿ ಕನಿಷ್ಠ ನಮ್ಮ ಮನೆಯಲ್ಲಾದರೂ ಕೂಡ ನಾವು ಮಾತಾಡೋಣ. ನಾನು ನನ್ನ ಪತ್ನಿ ಹವ್ಯಕಳಲ್ಲ ಅವಳು, ಆದರೆ ನಮ್ಮ ಮನೆಗೆ ಬಂದರೆ Havyaka ಹೆಂಗಸರನ್ನು ಕೂಡ ನಾಚಿಸುವ ರೀತಿಯಲ್ಲಿ ಅವರು Havyaka ಕನ್ನಡವನ್ನು ಮಾತನಾಡ್ತಾರೆ ಅವರು. ನಮ್ಮ ತನ ಇರುವಂಥದ್ದು ನಮ್ಮ ಭಾಷೆಯಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸಂಸ್ಕಾರದಲ್ಲಿ, ನಮ್ಮ ಒಡನಾಟದಲ್ಲಿ, ನಮ್ಮ ವರ್ತನೆಯಲ್ಲಿ, ನಮ್ಮ ಹಾವಭಾವದಲ್ಲಿ, ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ. ಒಂದು ವೇಳೆ ನಾವೆಲ್ಲರೂ ಕೂಡ ಗಂಭೀರವಾಗಿ ಯೋಚನೆ ಮಾಡಬೇಕು, ನನ್ನ ಮಗನೇನಾದರೂ Havyaka ಕನ್ನಡವನ್ನ ಮಾತನಾಡಿಲ್ಲ ಅಂತೇಳಿ ಆದರೆ, ಈ ಕೊಂಡಿ ಕಟ್ಟಾದರೆ ಅವನು ಅದನ್ನ Havyaka ಕನ್ನಡವನ್ನ ಅವನ ಮಗನಿಗೆ ಅದನ್ನ ಹಸ್ತಾಂತರಿಸೋದಿಲ್ಲ, ವರ್ಗಾಯಿಸೋದಿಲ್ಲ ಅವನು. ಅಲ್ಲಿಗೆ ನಮ್ಮ ಮನೆಯಲ್ಲಿ, ನಮ್ಮ ಮನೆಯ ಮಟ್ಟಿಗೆ Havyaka ಕನ್ನಡ ನಾಶ ಆದ ಹಾಗೆ. ಹೀಗಾಗಿ ನಮ್ಮ ಎಲ್ಲರ ಒಂದು ಬಹಳ ದೊಡ್ಡ ಜವಾಬ್ದಾರಿ ಏನು ಅಂತಂದ್ರೆ, ಹವ್ಯಕತನವನ್ನ, Havyaka ಕನ್ನಡವನ್ನ ನಮ್ಮ ಮನೆಯಲ್ಲಿ ನಾವು ಮಾಡೋಣ ಅಂತ. ನಾವು ಅಮೆರಿಕದಲ್ಲೇ ಇರೋಣ, ಬೆಂಗಳೂರಿನಲ್ಲೇ ಇರೋಣ, ನಮ್ಮ ಊರಿನಲ್ಲೇ ಇರಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾವು ಎಲ್ಲಿರುತ್ತೇವೋ ಆ ಮನೆಯನ್ನ ಒಂದು ಪುಟ್ಟ Havyaka ಪ್ರಪಂಚವನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.